ನೂರು ವರ್ಷ ಇತಿಹಾಸ ಇರುವ ಆಯುರ್ವೇದಿಕ್ ಎಣ್ಣೆ. ಇದು ಹಾಕ್ಕೊಂಡ್ರೆ ಸಾಕು, ಪಿಗ್ಮೆಂಟೇಷನ್ ಮಂಗ ಮಾಯ ಅಂತ ಹೇಳ್ತಾರೆ. ನಾಟಿ ಔಷಧಿಯಲ್ಲಿ ಎತ್ತಿದ ಕೈ ಇವ್ರ ಬ್ರ್ಯಾಂಡ್. ಅದು ನಮ್ಮ ಕರ್ನಾಟಕದ ಆಯುರ್ವೇದಿಕ್ ಅಲ್ಲಿ ತಯಾರಿಸ್ತಾರೆ ಇದನ್ನು. ನಾನಿವತ್ತು ತೊಗೊಂಡು ಬಂದಿರೋದು ನಮ್ಮ ಕರ್ನಾಟಕದ ಹೆಮ್ಮೆಯಾಗಿರುವ ಆಯುರ್ವೇದಿಕ್ ಬ್ರ್ಯಾಂಡ್, ನೂರು ವರ್ಷ ಇತಿಹಾಸ ಇರುವ ಒಂದು ಪ್ರಾಡಕ್ಟ್. ಯೆಟ್ ಅಗೇನ್ ಪ್ರಾಡಕ್ಟ್ನ ತೋರಿಸ್ಬಿಡ್ತೀನಿ, ಅದರ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ನೋಡಿ. ನಮ್ಮ ಕರ್ನಾಟಕದ ಹೆಮ್ಮೆ, ನೂರು ವರ್ಷ ಇತಿಹಾಸ ಇದೆ. Yet again not a promotion. ಇದ್ರದ್ದು ವೀಡಿಯೋಸ್ ನಾನು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಬ್ಯಾಕೇ ಮಾಡಿದ್ದೀನಿ. ಇದರಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್. ಇದಕ್ಕೆ ನೂರು ವರ್ಷ ಇತಿಹಾಸ ಇದೆ. ನಾಟಿ ಔಷಧಿಲಿ ಎತ್ತಿದ ಕೈ ಇವ್ರ ಬ್ರ್ಯಾಂಡು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ yet again not a promotion, ನಾನು ಉಪಯೋಗಿಸ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ, ಇವತ್ತು ಇದು ಎಷ್ಟು ಸ್ಟ್ರಾಂಗ್ ಅಂದರೆ ನೀವು ಇದು ಒಂದೇ ಒಂದು ಡ್ರಾಪ್ ಅಪ್ಲೈ ಮಾಡೋದು ಸಾಕು, ನಿಮ್ಮ ಪಿಗ್ಮೆಂಟೇಷನ್ ಮಾಯ, ನಿಮ್ಮ ಕಪ್ಪು ಕಲೆಗಳ ಮಾಯ, ಡಾರ್ಕ್ ಸ್ಕಿನ್ ಮಾಯ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಆಗಿರೋ ಈ ಪ್ರಾಡಕ್ಟ್ನ ಇವತ್ತು ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ನೋಡಿ, ಓಕೆನಾ? ಬನ್ನಿ, ಅದು ಯಾವ ರೀತಿ ಮಾಡಿದೆ ಲೇಪನ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಪ್ಲಸ್ ಈ ಎಣ್ಣೆನ ಯಾವ ರೀತಿ ಉಪಯೋಗಿಸ್ಬೇಕು, ಯಾವಾಗ ಉಪಯೋಗಿಸ್ಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಜೇನುತುಪ್ಪ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜೇನುತುಪ್ಪ ಸ್ಕಿನ್ ಮಾಯಿಶ್ಚರೈಸರು, ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋ ಶಕ್ತಿ ಇದೆ. ಓಕೆ, ಡೈರೆಕ್ಟಾಗಿ ತೊಗೊಳ್ತೀನಿ. One or two drops one or two drops. ನಾನು ಎಲ್ಲಿ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀನೋ ಅಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಈ ಥರ ಒಂದು ತೆಯ್ಯೋ ಕಲ್ಲಿರಬೇಕು, ತೆಯ್ಯೋ ಕಲ್ಲಲ್ಲಿ ನೀವು ಮಾಡ್ಕೊಳ್ಬೋದು. ಸೊ ಇದಕ್ಕೆ ಜಾಕಾಯಿ ತೊಗೊಂಡಿದ್ದೀನಿ. ಜಾಕಾಯಿಗೆ ಮುಂಚೆ ಆಲಮ್ ಬೇಕು. ಚೆನ್ನಾಗಿ ಇದನ್ನು ತೇಯಬೇಕು. ಜೇನುತುಪ್ಪ ಮತ್ತು ಆಲಮ್ಮು, ನೀವು ಜೇನುತುಪ್ಪದ ಕಲರ್ ಒಂದು ಸಲ ನೋಡ್ಕೊಂಬಿಡಿ ಯಾವ ಕಲರ್ ಇದೆ ಅಂತ. ಸ್ವಲ್ಪ ಗೋಲ್ಡನ್ ಇದೆ ಅಲ್ವಾ, ನಮಗೆ ವೈಟ್ ಬರಬೇಕು ಆಲ್ಮೋಸ್ಟು. ಸೊ ಅಲ್ಲಿವರೆಗೂ ಇದನ್ನು ತೇಯ್ತೀನಿ. ಆಲಮ್ಮು ಫಸ್ಟು ಆಲಮ್ದು ಹೇಳ್ಬಿಡ್ತೀನಿ. ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ ರಾಮಬಾಣ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೊಲದಲ್ಲಿ ಕೆಲಸ ಮಾಡ್ತಾರೆ, ಆಯಿತಾ? ಹೊಲದಲ್ಲಿ ಕೆಲಸ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡೋ ಕೆಲಸ. ಪ್ರತಿದಿನ ಅವರು ಸೂರ್ಯನ ಕಿರಣಗಳಿಂದ ಅವ್ರ ಸ್ಕಿನ್ ಎಷ್ಟು ಡ್ಯಾಮೇಜ್ ಆಗಿರುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು ಅಲ್ವಾ? ಅವರು ಆಲೂಗೆಡ್ಡೆ ರಸ ಮತ್ತು ಆಲಮ್, ಸೊ ಈ ರೆಮಿಡಿಯಿಂದ ಅವ್ರಿಗೆ ವಾಸಿಯಾಗಿರೋ ಪ್ರೂಫು ನನ್ನ ಚಾನಲಲ್ಲಿದೆ. ಸೊ ಇವತ್ತಂತೂ ಈ ಲೇಪನ ರೆಡಿ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಇವತ್ತಿದೊಂದು ಮ್ಯಾಜಿಕಲ್ ಎಣ್ಣೆ ತಂದಿದ್ದೀನಿ. ಎಟ್ಟಾಗೆ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಬೇಕು. ಓಕೆ, ಆಲಮ್ಮು ಪಿಗ್ಮೆಂಟೇಷನ್ ಇಲ್ಲದಿರೋರು ಯೂಸ್ ಮಾಡಿದ್ರೆ ಸ್ಕಿನ್ ವೈಟ್ನಿಂಗ್.
ಒಂದು ಈ ಕಲ್ಲು ಹೆಂಗಿದೆಯಲ್ಲ ಆ ಥರ ಪಳಪಳ ಅಂತ ಆಗುತ್ತೆ ನಿಮ್ಮ ಮುಖ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಓಕೆನಾ? ಚೆನ್ನಾಗಿ ಇದನ್ನು ತೇಕೊಳ್ಳೋಣ. ಕಲರ್ ಚೇಂಜ್ ಆಗ್ತಿದೆ ನೋಡಿ, ಇದಕ್ಕೂ ಇದಕ್ಕೆ ನಿಮ್ಗೆ ಗೊತ್ತಾಗ್ತಿರ್ಬೋದಾ ನೋಡಿ, ಕಲರ್ ಟ್ರಾನ್ಸ್ಪರೆಂಟ್ ಬರ್ತಿದೆ. ಯಾವ ಜೇನುತುಪ್ಪ ಆದರೂ ತೊಗೊಳ್ಳಿ, ಇದೇ ಕಂಪನಿ ಅಂತ ನಾನು ಹೇಳಲ್ಲ. ಯಾವ ಜೇನು ಜೇನುತುಪ್ಪ ಇದೆಯೋ ನಿಮ್ಮ ಮನೇಲಿ ಅವೈಲಬಲ್ ಇದೆಯೋ ತೊಗೊಳ್ಳಿ. ಆಲಮು ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ, ಅಥವಾ ನೀವು ಹೊರಗಡೆ ತೊಗೊಳಂಗಿದ್ರು ತೊಗೊಳ್ಳಿ. ಚೆನ್ನಾಗಿ ತೇಯ್ಕೊಳ್ತೀನಿ. ಸೊ ಇದಕ್ಕಿನ್ನೂ ಸ್ವಲ್ಪ ಕೆಲಸ ಇದೆ. ಈಗ ಸ್ವಲ್ಪ ಜಾಕಾಯಿ ತೇಯ್ಕೊತೀನಿ ಅದ್ರ ಜೊತೆಗೆ. ಈ ಟೈಮಲ್ಲಿ ಒನ್ ಆರ್ ಟೂ ಡ್ರಾಪ್ಸು ನಾನಿಲ್ಲಿ ಗ್ರಿಸ್ ಗ್ಲಿಸರಿನ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಈಗ ಚೆನ್ನಾಗಿ ಇದನ್ನು ತೇಯ್ತೀನಿ. ಜಾಕಾಯಿ ಆಲಮಲ್ಲೇ ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಒಂದು ಐದರಿಂದ ಹತ್ತು ಜನ. ಇದು ತುಂಬ ಹಳೇ ಕಾಲದ ನಾಟಿ ಔಷಧಿಲಿ ಒಂದು ಜಾಕಾಯಿನ ಹಚ್ಚೋದು ನೋಡಿ. ಕಂಪ್ಲೀಟ್ ಕಲರ್ ಚೇಂಜ್ ಆಗಬೇಕು. ಫಸ್ಟು ಗೋಲ್ಡನು, ವೈಟು ಮತ್ತು ಬ್ರೌನ್. ನಾನು ಎಲ್ಲೆಲ್ಲಿ ಜೇನುತುಪ್ಪ ಮತ್ತು ಎಲ್ಲೆಲ್ಲಿ ಜಾಕಾಯಿ ಇದೆಯೋ ಅಲ್ಲಲ್ಲಿ ಇದನ್ನು ತೇಯ್ಕೊತಾ ಇದ್ದೀನಿ. ತುಂಬ ನಾಟಿ ಔಷಧಿಲಿ ಎತ್ತಿದ ಕೈ ಜಾಕಾಯಿ. ಜಾಕಾಯಿ ಬರೀ ಬಂಗಿಗೆ ಮಾತ್ರ ಅಲ್ಲ, ನಿಮ್ಮ ಮುಖದ ಹೊಳಪಿಗೆ ಒಂಚೂರು ಮಾರ್ಕ್ ಇರಬಾರ್ದು ನಮಗೆ. ಇವಾಗ ಟೀನೇಜರ್ಸ್ಗೆಲ್ಲ ಪಿಂಪಲ್ಸ್ ಬರುತ್ತಲ್ಲ, ಏನಿಲ್ಲ, ಇದನ್ನು ತೇದ್ಬಿಟ್ಟು ತುಳಸಿ ರಸದಲ್ಲಿ ಹಚ್ತಾ ಬನ್ನಿ. ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಅದು ಮಾರ್ಕ್ ಸಮೇತ ಹೋಗ್ಬಿಡುತ್ತೆ, ಮಾರ್ಕ್ ಸಮೇತ ಹೋಗುತ್ತೆ. ಯಾರ್ಯಾರು ಪಿಂಪಲ್ ಮಾರ್ಕ್ಸ್ ಎಲ್ಲ ಇದೆ ಅಂತ ಹೇಳ್ತೀರೋ ರಾಮಬಾಣ ನೋಡಿ. ಇದು ತೇಯದೇ ಒಂದು ಐದು ನಿಮಿಷದ ಪ್ರೊಸೀಜರ್ ಆಗುತ್ತೆ. ಸೊ ಈ ಟೈಮಲ್ಲಿ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಐದು ನಿಮಿಷದ ಕೆಲಸ ಮುಗಿದೇ ಹೋಯಿತು ನೋಡಿ. ಈಗ ಇದನ್ನು ನಾನು ಒಂದು ಸ್ಪೂನ್ ಸಹಾಯದಿಂದ ಇದಕ್ಕೆ ಹಾಕ್ಕೊಳ್ತೀನಿ. ಓಕೆ, ನಮ್ಮ ಪ್ಯಾಕ್ ರೆಡಿ ಆಯಿತು. Just two to three minutes. ಇದಕ್ಕೆ ಏನು ಎಣ್ಣೆ, ಇವತ್ತು ನಾನು ತಂದಿರೋ ಎಣ್ಣೆ ಅದ್ಭುತ ಅಂತಲೇ ಹೇಳ್ಬೋದು. ಎಟ್ಟಗೆ ನಾಟಿ ಔಷಧಿ ನಮ್ಮ ಕುಂಕುಮಾದಿ ತೈಲ. ಸಾವಿರ ವರ್ಷ ಇತಿಹಾಸ ಇದೆ ನಮ್ಮ ಆಯುರ್ವೇದದ. ಅದರಲ್ಲೂ ಇವತ್ತು ನಾನು ತಗೊಂಬಂದಿರೋದು ಬಿ ವಿ ಪಾಂಡಿತ್ಸ್ ಅವರ ಕುಂಕುಮಾದಿ ತೈಲ. ನಿಮ್ಗೆ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ, ಇಲ್ಲೂ ಅವೈಲಬಲ್ ಇದೆ. ಓಕೆ, ಸೊ ನೀವು ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಅಥವಾ ನೀವೇನಾದ್ರು ಬೇರೆ ಆಯುರ್ವೇದಿಕ್ I mean Kumkumadi ತೈಲ ಉಪಯೋಗಿಸ್ತಿದ್ದೀರಾ ಅಂದರೆ ಫೈನ್, ಅದರಲ್ಲೇ ಮಾಡ್ಬೋದು. ಇದಂತೂ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ. ವಿತ್ ಪ್ಯಾಚ್ ಟೆಸ್ಟ್ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ ಇದರಲ್ಲಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಜಾಸ್ತಿ ತಡ.
ಇಲ್ಲ, ನಾನು ಹೆಂಗೆ ತೇದೆ ಅದು ಫಸ್ಟ್ ಅದು ಗೋಲ್ಡನ್ ಕಲರ್, ವೈಟ್ ಕಲರ್ ಮತ್ತು ಅದು ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ತೇಗಿ, ಓಕೆನಾ? ಇದ್ರದ್ದು ಪ್ಯಾಚ್ ಟೆಸ್ಟ್ ಆಗಬೇಕು. ಇದಕ್ಕೆ ನಾನು ಸುಮಾರು ಇನ್ನೂರೈವತ್ತು ರೂಪಾಯಿನ ಕೊಟ್ಟೆ ನಮ್ಮ ಪಿ ವಿ ಪಂಡಿತ್ಸ್ ಅವರ ಕುಂಕುಮಾದಿ ತೈಲ. ಎಟಾಗಿ ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಹನ್ನೆರಡು ಅವರ್ ಕಾಯಿಸ್ತಾರೆ ಈ ಎಣ್ಣೆನ, ಹನ್ನೆರಡು ಗಂಟೆ time, twelve hours twelve hours ಕಾಯಿಸಿ ಮಾಡೋಂಥ ಅದ್ಭುತವಾದ ಸುಮಾರಷ್ಟು ಗಿಡಮೂಲಿಕೆಗಳಿದೆ ಇದರಲ್ಲಿ, ಹೇಳ್ತಾ ಹೋಗ್ಬೋದು. ಸೊ ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಪ್ರಮೋಷನ್ ಮಾಡ್ತಿಲ್ಲ ಫ್ರೆಂಡ್ಸ್, ಮತ್ತೆ ಹೇಳ್ತೇನೆ, ನಾನು ದುಡ್ಡು ಕೊಟ್ಟು ತೊಗೊಂಡು ಬಂದಿರೋದು. ಗಂದಿಗೆ ಅಂಗಡಿಲೆಲ್ಲ ಅವೈಲಬಲ್ ಇದೆ ಇದು, ಎಲ್ಲ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಅರ್ಶಿನ ಕುಂಕುಮ ಎಲ್ಲ ಮಾಡ್ತಾರಲ್ಲ, ಇನ್ನೂರ ಐವತ್ತು ರೂಪಾಯಿ. ಎಟ್ಟಾಗೇನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಯಾವಾಗಲೂ ಹಿಂಗೆ ಮಾಡಬಾರ್ದು, ಅಷ್ಟೆ. ಈಗ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹೀಗಿರ್ತೀನಿ. ನೀವು ಫಸ್ಟ್ ವೀಕ್ ಮಾಡ್ತಿದ್ದೀರಾ, ನಾಳೆಯಿಂದ ಶುರು ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಫೈವ್ ಮಿನಿಟ್ಸ್ ಇರಿ, ಜಾಸ್ತಿ ಹೊತ್ತಿರಬೇಡಿ. ನಾನು ಸುಮಾರು ತಿಂಗಳಿಂದ ಉಪಯೋಗಿಸೋದ್ರಿಂದ ನಾನು ಫೈವ್ ಟು ಟೆನ್ ಮಿನಿಟ್ಸ್ ಇರ್ತೀನಿ. ಟೆನ್ ಮಿನಿಟ್ಸ್ ಆಯಿತು, ಆಯಿಲೆಲ್ಲ ಒಳಗಡೆ ಪೆನಿಟ್ರೇಟ್ ಆಗಿದೆ. ನನ್ನ ಲೇಪನ ಈ ರೀತಿ ಇದೆ, ಇದೇ ಥರ ಇರಬೇಕು. ಜೇನುತುಪ್ಪ ಬಂಗನ ತೆಗೆಯೋದ್ರಲ್ಲಿ ಎತ್ತಿದ ಕೈ, ಆಲಮ್ ಪಿಗ್ಮೆಂಟೇಷನ್ನ ತೆಗೆಯೋದ್ರಲ್ಲಿ ಎತ್ತಿದ ಕೈ, ಜಾಕಾಯಿ ನಾನು ಹೇಳೋದೇ ಬೇಡ. ಕೂದಲೆಲ್ಲೂ ವೈಟ್ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಸೊ ಹೀಗೆ ಇರಬೇಕು, ಹೀಗೆ ಇರಬೇಕು ಪ್ಯಾಕು, ಟಿಕ್ ಮಾಡಬೇಡಿ. ನೋಡಿ, ಹಾಕಿದ್ವೋ ಬಿಟ್ವೋ ಥರ ಇದೆ. ಓಕೆ, ಸುಮಾರು ಇದು ಎಂಟು ನಿಮಿಷ ಆಗಲಿ, ಆಮೇಲೆ ತೆಗಿತೀನಿ. ಆದಷ್ಟು ಉಪ್ಪತ್ರ ಎಲ್ಲ ಹಾಕಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ನೋಡಿ ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ನಾನು ವಾಶ್ ಮಾಡಲ್ಲ ಫೇಸು. ಓಕೆ, ಫಸ್ಟ್ ಕ್ಲಾಸ್ ಕ್ಲಾರಿಟಿ ನಿಜವಾಗ್ಲೂ ಹೇಳ್ತೀನಿ. ನಲಪ ಮರಾಡಿ ಒಂದು ಕಡೆ ಆದರೆ ಕುಂಕುಮಾದಿ ತೈಲ ಇನ್ನೊಂದು ಕಡೆ, ಎರಡೂ ರಾಮಬಾಣ. ನಾನು ಹೇಳಿದ್ನಲ್ಲ, ಹನ್ನೆರಡು ಗಂಟೆ ಟೈಮ್ ಈ ಎಣ್ಣೆನ ಕಾಯಿಸ್ತಾರೆ, ಸಿಮ್ಮಲ್ಲಿ ಬಿಟ್ಬಿಟ್ಟಿರ್ತಾರೆ ಒಲೇಲಿ, ಸ್ಟೌವಲ್ಲೆಲ್ಲ. ಆ ಎಣ್ಣೆ ಹೇಳಿದ್ನಲ್ಲ, ಸುಮಾರಷ್ಟು ಮರದ ಬುಡದಲ್ಲಿ ಮಾಡೋದು. ನಮ್ಮ ಬಿಳಿ ಅರಿಶಿನ ಇದೆ, ಅಶ್ವತ್ಥ ಇದೆ, ಓಕೆನಾ. ನೋಡಿ, ಹಣೆಗೆ ಹಾಕಿರಲ್ಲ ಲೇಪನ. ಸೊ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಪ್ರತಿದಿನ ಉಪಯೋಗಿಸ್ಕೊಳ್ಳಿ. ಯಾರೋ ಒಬ್ಬರು ನನಗೆ ಹೇಳ್ತಾಯಿದ್ರು, ಹೊರಗಡೆ ಹೋಗಬೇಕು ನಾವು ವರ್ಕಿಂಗ್ ವುಮೆನ್ಸ್ ಅಂತ. ನನ್ನ ಸನ್ಸ್ಕ್ರೀನ್ ಇದೆ, ಸನ್ಸ್ಕ್ರೀನ್ ಉಪಯೋಗಿಸ್ಕೊಳ್ಳಿ, ಮುಲತಿ ಸಿರಮ್ ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಇನ್ನೊಬ್ಬರು ಒಬ್ಬರು ಮೆಸೇಜ್ ಹಾಕಿದ್ರು, ನಾವು ಮೇಕಪ್ ಫೌಂಡೇಶನ್ ಎಲ್ಲ ಯೂಸ್ ಮಾಡ್ತೀವಿ, ಪಿಗ್ಮೆಂಟೇಷನ್ ಇರೋ ದಯವಿಟ್ಟು ಯೂಸ್ ಮಾಡಬೇಡಿ. ನೀವು ಹಾಗೂ ಪೌಡ್ರ್ ಹಾಕ್ಕೊಳ್ಳಿ, ಫೌಂಡೇಶನ್ ನಾನು ರೆಕಮೆಂಡೇ ಮಾಡಲ್ಲ. ನೀವು ಹಾಗೂ ಪೌಡ್ರ್ ಹಾಕ್ಕೊಳ್ಬೇಕು ಅಂದರೆ ಬೇಬಿ ಪೌಡ್ರ್ ಬರುತ್ತೆ ನೋಡಿ, ಪುಟ್ ಪುಟ್ ಮಕ್ಳಿಗೆ ಹಾಕ್ತಾರೆ ನೋಡಿ, ಅದನ್ನು ಯೂಸ್ ಮಾಡಿ. ಯಾಕಂದರೆ ಅದರಲ್ಲಿ ಕೆಮಿಕಲ್ಸ್ ಅಷ್ಟಿರಲ್ಲ. ಓಕೆ, ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ. ಸುಮಾರು ಜನಕ್ಕೆ ಕೆನ್ನೆ ಮೇಲೆ ವಾಸಿ ಆಗುತ್ತೆ, ಮೂಗು ಮೇಲೆ ವಾಸಿ ಆಗಲ್ಲ ಅಂತ ಹೇಳ್ತಾರೆ. ನೋಡಿ, ಕೆನ್ನೆ ಮೇಲಿರೋ ಚರ್ಮ ಮೂಗು ಮೇಲಿರೋ ಚರ್ಮ ಒಂದಲ್ಲ, ಒಂದೇ ಥರ ಅಲ್ಲ. ಓಕೆ, ಲೇಯರ್ಸು ಇಲ್ಲಿ ಸ್ವಲ್ಪ ನಿಮಗೆ ಆಯಿಲ್ ಸೆಕ್ರೀಷನ್ ಆಗುತ್ತೆ, ಇಲ್ಲಿ ಸ್ವಲ್ಪ ದಪ್ಪ ಇದೆ ನೋಡಿ ಚರ್ಮ, ಇಲ್ಲಿ ತೆಳ್ಳೆ ಇದೆ, ಸ್ವಲ್ಪ ತಿನ್ನಾಗಿದೆ, ಇಲ್ಲಿ ಸ್ವಲ್ಪ ದಪ್ಪ ಇದೆ ಚರ್ಮ. ಇಲ್ಲಿ ನಮಗೆ ಆಯಿಲ್ ಸೆಕ್ರೇಷನ್ ಆಗುತ್ತೆ, ಪಿಂಪಲ್ಸ್ ಎಲ್ಲ ಬಂದು ಜಾಸ್ತಿ ಇಲ್ಲೆಲ್ಲ ಬರೋದು, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ. ಸೊ ಇಲ್ಲಿ ತಿಕ್ಕಾಗಿದೆ. ಸೊ ನೀವೇನು ಮಾಡಬೇಕು, ಪ್ರತಿಯೊಂದು ನಾನು ರೆಮಿಡಿ ಮಾಡಬೇಕಾದ್ರೆ ನಾನು ಹೇಳ್ತೀನಿ, ಹಾಲಲ್ಲಿ ಮುಖ ಕ್ಲೀನ್ ಮಾಡಿ, ಹಾಲಲ್ಲಿ ಮುಖ ಒರೆಸ್ಕೊಳ್ಳಿ, ವಿಟಮಿನ್ ಎ ಇದೆ, ರೆಟಿನಾಲ್ ಇದೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ಕೆನ್ನೆಗಿಂತ ಜಾಸ್ತಿ ನೀವು ಮೂಗು ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಕೆನ್ನೆಗೆ ಒಂದು ಮೂರು ಸಲ ಒರೆಸಿದ್ರೆ ಇಲ್ಲೊಂದು ನಾಲ್ಕು ಸಲ ಒರೆಸ್ಕೊಳ್ಳಿ, ಓಕೆನಾ. ಈ ಚರ್ಮ ಸ್ವಲ್ಪ ದಪ್ಪ ಇದೆ ಲೇಯರು ಅಲ್ವಾ. ಮತ್ತು ಪ್ಯಾಕು ಅಷ್ಟೇ, ನಾನು ತೆಳ್ಳಗೆ ಹಾಕಿ ತೆಳ್ಳಗೆ ಹಾಕಿ ಅಂದರೆ ಬ್ರೀದ್ ಆಗಬೇಕು ಸ್ಕಿನ್ನು ಅಷ್ಟೇ. ಓಕೆ, ಈ ಚರ್ಮ ದಪ್ಪ ಇದೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಅದಕ್ಕೆ ನಾವು first black heads white heads oil secretion ಜಾಸ್ತಿ ಇಲ್ಲೇ ಆಗೋದು ಮೂಗು ಮೇಲೆ. ಸೊ ಅದನ್ನು ನೀಟಾಗಿ ವೈಪ್ ಮಾಡಬೇಕು ನಾವು. ಫೈನ್, ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಓಕೆ, ಇದು ರಾಮಬಾಣ ಅಂತಲೇ ಹೇಳ್ತೀನಿ. ಯಾರ್ಯಾರು ತೊಗೊಳ್ಬೇಕು ದಯವಿಟ್ಟು ನಾನು ಗಂದಿಗೆ ಅಂಗಡಿಲೇ ತೊಗೊಂಡಿದ್ದು, ನಾನು ಯಾವ ಶಾಪಲ್ಲೂ ತೊಗೊಂಡಿಲ್ಲ. ಅರ್ಶಿನ ಕುಂಕುಮ ಎಲ್ಲ ಮಾಡ್ತಾರೆ ನೋಡಿ, ಆ ಗಂದಿಗೆ ಅಂಗಡಿ ತೊಗೊಳ್ಳಿ, ಅವೈಲೇಬಲ್ ಇದೆ. ಇನ್ನೂರೈವತ್ತು ರೂಪಾಯಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದೆ let me no. ಯಾವ ಪ್ರಮೋಷನು ಅಲ್ಲ, ಯಾಕಂದರೆ ಅವರೊಂದು ದೊಡ್ಡ ಬ್ರ್ಯಾಂಡು, ನಮ್ಮನ್ನೆಲ್ಲ ಅವ್ರ ಪ್ರಮೋಷನ್ ಕರೆಯಲ್ಲ. ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.